ಡಾಕ್ಟರ್ ಅಂಬೇಡ್ಕರ್ ಅವರು ಯಾವುದೋ ಒಂದು ಸಮುದಾಯಕ್ಕೆ ಒಂದು ಧರ್ಮಕ್ಕೆ ಸೀಮಿತರಾಗಿರುವಂಥರಲ್ಲ. ಬಾಯ ಮುಂದೆನೆ ಕಣ್ಣು ಮುಂದೆನೆ ಇದೆಯಲ್ರಿ, ವಿಡಿಯೋ ಇದೆಯಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಯಾವುದೋ ಒಂದು ಸಮುದಾಯಕ್ಕೆ ಒಂದು ಧರ್ಮಕ್ಕೆ ಸೀಮಿತರಾಗಿರುವಂಥರಲ್ಲ. ನೀವು ಅಮಿತ್ ಶಾ ರವರೇ ಎರಡನೇ ಬಾರಿ ಹೋಮ್ ಮಿನಿಸ್ಟರ್ ಆಗ್ತಾ ಇದ್ದೀರಿ, ಮೂರು ಮೂರು ಪೋರ್ಟ್ಫೋಲಿಯೋ ಇಟ್ಕೊಂಡಿದ್ದೀರಿ. ನಿಮ್ಮ ವಿಶ್ವಗುರು ಮೂರನೇ ಸರಿ ಪ್ರೈಮ್ ಮಿನಿಸ್ಟರ್ ಆಗಿದೆ is only because of Doctor Ambedkar's constitution. ಅವರ ಕಾಂಟ್ರಿಬ್ಯೂಷನ್ ಇಲ್ಲ ಅಂದಿದ್ರೆ ನೀವು ಇಬ್ಬರೂ ನೀವು ಗು ಮನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಗುಜರಾತಲ್ಲಿ ಗುಜರಿ ವ್ಯಾಪಾರ ಮಾಡ್ತಿದ್ರಿ, ನರೇಂದ್ರ ಮೋದಿಯವರು ಯಾವುದೋ ರೈಲ್ವೆ ಸ್ಟೇಷನಲ್ಲಿ ಟೀ ಗೀ ಮಾರ್ಕೊಂಡು ಇರುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಿತ್ತು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳೋದು ಸತ್ಯ. ಅದು ನಿಮಗೆ ಎರಡೆರಡು ಸರಿ ಮೂರು ಮೂರು ಸರಿ ಅವಕಾಶ ಸಿಕ್ಕಿದೆ is only because of Ambedkar's constitution which has given to this nation. So ಅದರಿಂದ ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ನೇರವಾಗಿ ಕ್ಷಮೆ ಯಾಚಿಸ್ಬೇಕು ಜನ ಜನಸಾಮಾನ್ಯರಲ್ಲಿ. ಮೋದಿಯವರಿಗೆ, ಬಿ ಜೆ ಪಿಯವರಿಗೆ, ಆರ್ ಎಸ್ ಎಸ್ನವ್ರಿಗೆ ಸಂವಿಧಾನದ ಮೇಲೆ ಏನಾದರೂ ಕಿಂಚಿತ್ ಗೌರವ ಇದ್ದರೆ ಅವನ he should be immediately sacked and he should there should be a criminal case against him and he should be put behind the bars. It should not be repeated. ನಿಮ್ಮ ಮನಸ್ಥಿತಿ ಏನು ಅನ್ನುವಂಥದ್ದು ಗೊತ್ತು. ಮನಸ್ಥಿತಿ ಮನಸ್ಥಿತಿ ಇರುವಂಥ ಒಂದು ಮನಸ್ಥಿತಿ. ನೀವು ನಾನೂರು ಬಂದರೆ ಎಂಟರ್ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ನಿಮ್ಮವರು ಲಾಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಹೇಳ್ಕೊಂಬಂದರು. ನಮ್ಮ ರಾಜ್ಯದಲ್ಲಿ ಅವನು ಯಾರು ಅನಂತಕುಮಾರ್ ಹೆಗ್ಡೆ ಅನ್ನೋರು ಕೈಲಿ ಹೇಳಿಸಿರ. ಮಧ್ಯಪ್ರದೇಶದಲ್ಲಿ ಇಬ್ಬರು ಎಂ ಪಿಗಳು ಹೇಳಿರು, ಹಾಲಿ ಎಂ ಪಿಗಳು ಹೇಳಿರು. ಮಹಾರಾಷ್ಟ್ರದಲ್ಲಿ ಮೂರು ಜನ ಎಂ ಪಿಗಳು ಉಚ್ಚಾರಣೆ ಮಾಡಿದ್ರು, ಭಾಷಣದಲ್ಲಿ ಹೇಳಿದ್ರು ಫೋರ್ ಹಂಡ್ರೆಡ್ ಪ್ಲಸ್ ಬಂದರೆ ಈ ದೇಶದ ಹಣೆ ಬರನೇ ಚೇಂಜ್ ಮಾಡ್ತೀವಿ ಅಂತ. ಬರೀ ಇನ್ನೂರ ನಲವತ್ತಕ್ಕೆ ಇಳಿಸವ್ರೆ. ನಾನೂರೇನಾದರೂ ಬಂದಿದ್ದಿದ್ರೆ ಊಹೆ ಮಾಡ್ಕೊಳ್ಳಿ ನೀವು. ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್ ಹಿಸ್ಟ್ರಿನೇ ಬದಲಾಯಿಸ್ಬಿಡೋರು. ಅಂಬೇಡ್ಕರ್ ಅನ್ನುವಂಥ ವ್ಯಕ್ತಿ ಇದ್ದಿದ್ರ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಮಾಡಿಸುವಂಥ ಕೆಲಸವನ್ನು ಮಾಡಿಬಿಡೋರು. ಎನ್ ಇ ಪಿ ಅಂತ ತಗೊಂಬಂದು, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಹೊಸದಾಗಿ ತಗೊಂಬಂದು ಆ ಹಿಸ್ಟ್ರಿನೇ ಎರೇಸ್ ಮಾಡಾಕ್ಬಿಟ್ರು. ಈ ಒಂದು ದುರಂತದಕ್ಕೆ ನಾಂದಿ ಆಗಬೇಕಾಗಿತ್ತು, ಬಟ್ ಅದು ಅವಕಾಶ ಕೊಡಲಿಲ್ಲ. ನರೇಂದ್ರ ಮೋದಿಯವರೇ ಉತ್ತರ ಕೊಡಿ, ಅಮಿತ್ ಶಾರವರೇ ಉತ್ತರ ಕೊಡಿ. ನೀವು ಹೇಳ್ತಾ ಇದ್ದೀರಿ ಪ್ಯಾಷನ್ ಆಗಿದೆ ಜನಗಳಿಗೆ ಅಂತ. ಎಸ್, ನಾವು ಎದೆ ಉಬ್ಬಿಸಿ ಹೇಳ್ತೀವಿ ಕಾಂಗ್ರೆಸ್ನವರು ಸಾವಿರಾರು ಕೋಟಿ ಜನಾಂಗಗಳು, ನೂರ ನೂರಾರು ಕೋಟಿ ಜನಸಂಖ್ಯೆ ದೇಶ ವಿದೇಶಗಳಲ್ಲಿರುವಂಥವ್ರು ಎದೆ ಉಬ್ಬಿಸಿ ಹೇಳ್ತಾರೆ. ಎಸ್, ಅಂಬೇಡ್ಕರ್ ಹೆಸರು ಹೇಳುವಂಥದ್ದು Ambedkar is our fashion, F A S H I T O N, fashion. Ambedkar is a passion, P A S S I O N. Ambedkar is a inspiration, Ambedkar is a motivation.
ಎಸ್, ಸುಮ್ಮನೆ ಫ್ಯಾಷನ್ಗೋಸ್ಕರ ಮಾತಾಡುವಂಥವ್ರು ನಾವಲ್ಲ. ಸೊ ಅದರಿಂದ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನು ಮಾಡ್ತೀವಿ ನೆಕ್ಸ್ಟು, ಯಾವ ರೀತಿ ಮೈಸೂರಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೋತೀವಿ ಅನ್ನೋದ್ರ ಬಗ್ಗೆ ನಮ್ಮ ಅಧ್ಯಕ್ಷರುಗಳು ಮಾತಾಡ್ತಾರೆ, ಹೇಳ್ತಾರೆ. ಇಡೀ ರಾಜ್ಯದಲ್ಲಿ ಮೈಸೂರಿಂದ ಶುರುವಾಗುತ್ತೆ ಈ ಹೋರಾಟ. ಹೋರಾಟ ಹೆಂಗಿರುತ್ತೆ ಅನ್ನುವಂಥದ್ದು ನಮ್ಮ ಅಧ್ಯಕ್ಷರುಗಳು ಇಬ್ಬರು ಹೇಳ್ತಾರೆ. ಈಗ ತಮ್ಮ ಮೂಲಕ ಹೇಳ್ತಾರೆ, ಕರೆಯನ್ನು ಕೊಡ್ತಾರೆ. ಎಲ್ಲರೂ ಒಟ್ಟಾರೆ ಸೇರಿ, ಕಾಂಗ್ರೆಸ್ ಪಕ್ಷ ಅಂತ ಅಲ್ಲ, ಎಲ್ಲರೂ ಸೇರಿ ಸಂವಿಧಾನಕ್ಕೆ ಯಾರ್ಯಾರು ಗೌರವ ಕೊಡ್ತಾರೆ, ಈ ದೇಶದಲ್ಲಿ ನಾವು ಯಾರೆಲ್ಲ ಬದುಕ್ತಾ ಇದ್ದೀವಿ, ಎಲ್ಲರೂ ಇದರಲ್ಲಿ ಭಾಗವಾಗಿ ಬಾ ಭಾಗಿಯಾಗಿರಬೇಕು ಅನ್ನುವಂಥದ್ದು ಅಷ್ಟೇ ನಮ್ಮ ಉದ್ದೇಶ.